ಪ್ರಶಾಂತವಾಗಿ ನಿದ್ದೆ ಮಾಡಲು ವಾಸ್ತು ಪ್ರಕಾರವಾಗಿ ಕೆಲವು ಸಲಹೆಗಳು. ಪ್ರತಿಯೊಬ್ಬರೂ ಕೂಡ ಸಮಸ್ಯೆಗಳು ಇಲ್ಲದೆ ಪ್ರಶಾಂತವಾದ ಜೀವನವನ್ನು ನಡೆಸಬೇಕು ಎಂದು ಕೋರಿಕೊಳ್ಳುತ್ತಾರೆ. ಹಾಗಾದರೆ ಅಂತಹ ಸಂತೋಷಕರವಾದ ಜೀವನ ಕೆಲವರಿಗೆ ಮಾತ್ರ ಸ್ವಂತವಾಗಿರುತ್ತದೆ. ಅಂತಹ ಜೀವನಕ್ಕೆ ಹಣ ತುಂಬ ಅವಶ್ಯಕತೆ ಇರುತ್ತದೆ. ಹಣವನ್ನು ಸಂಪಾದಿಸಲು ರಾತ್ರಿ ಹಗಲು ಕಷ್ಟಪಡುತ್ತಾರೆ. ಆದರೆ ಸಂಪಾದಿಸಿದಂತಹ ಹಣ ಎಲ್ಲವೂ ಮನೆಗೆ ಸೇರದೆ ವಿಪರೀತವಾಗಿ ಖರ್ಚು ಆಗುತ್ತಿದ್ದರೆ ಮನೆಯಲ್ಲಿ ವಾಸ್ತುದೋಷ ಇದೆ ಎಂದು ಅರ್ಥ. ಸಂತೋಷಕರವಾದ ಜೀವನಕ್ಕೆ ಹಣ ತುಂಬ ಮುಖ್ಯ. ಅದೇ ವಿಧವಾಗಿ ಆರೋಗ್ಯ ಕೂಡ ಅಷ್ಟೇ ಮುಖ್ಯ. ಆದರೆ ಇವತ್ತಿನ ಒತ್ತಡದ ಜೀವನದಲ್ಲಿ ಶಾರೀರಿಕ ಆರೋಗ್ಯದ ಬಗ್ಗೆ ಶ್ರದ್ಧೆ ವಹಿಸಲು ಸಮಯ ಸರಿ ಹೋಗುತ್ತಿಲ್ಲ. ಹಾಗೇನೇ ವಿಶ್ರಾಂತಿ ತೆಗೆದುಕೊಳ್ಳಲು ಸಮಯ ಸಾಕಾಗುತ್ತಿಲ್ಲ. ರಾತ್ರಿ ಸಮಯ ಬಿಟ್ಟರೆ ವಿಶ್ರಾಂತಿ ತೆಗೆದುಕೊಳ್ಳಲು ಬೇರೆ ಸಮಯ ಸಿಗುವುದಿಲ್ಲ. ಅದಕ್ಕಾಗಿಯೇ ರಾತ್ರಿ ಸಮಯ ಚೆನ್ನಾಗಿ ನಿದ್ರೆ ಮಾಡಿ ಆರೋಗ್ಯ ಸಮಸ್ಯೆಗಳನ್ನು ದೂರ ಮಾಡಿಕೊಳ್ಳಬಹುದು. ಆದಾಗಿಯೂ ತುಂಬ ಜನರು ಅನೇಕ ಕಾರಣಗಳಿಂದ ಸರಿಯಾದ ನಿದ್ರೆ ಇಲ್ಲದೆ ಬಾಧೆ ಪಡುತ್ತಾರೆ. ಮನುಷ್ಯನಿಗೆ ನಿದ್ದೆ ಅನ್ನುವುದು ಒಂದು ದೊಡ್ಡ ವರ. ಆದರೆ ನಿದ್ರೆ ಏನಾದರೂ ಕೊರತೆ ಆದರೆ ಅದು ಒಂದು ರೀತಿಯ ನರಕ. ನಿದ್ರೆ ಮಾಡದೇ ಇರುವುದರಿಂದ ಕೂಡ ತುಂಬ ಸಮಸ್ಯೆಗಳು ಆಗುತ್ತದೆ. ಆದರೆ ವಾಸ್ತು ಪ್ರಕಾರವಾಗಿ ಇಂತಹ ಸಮಸ್ಯೆಗಳನ್ನು ದೂರ ಮಾಡಿಕೊಳ್ಳಬಹುದು. ಜೀವನದಲ್ಲಿ ಎದುರಾಗುವ ಸಮಸ್ಯೆಗಳನ್ನು ಪರಿಷ್ಕರಿಸಿಕೊಳ್ಳಲು ಪ್ರಶಾಂತವಾಗಿ ನಿದ್ರೆ ಮಾಡಲು ತಲೆದಿಂಬಿನ ಕೆಳಗೆ ಕೆಲವು ವಸ್ತುಗಳನ್ನು ಇಟ್ಟುಕೊಂಡರೆ ಪ್ರಶಾಂತವಾಗಿ ನಿದ್ರೆ ಬರುತ್ತದೆ. ತುಂಬ ಜನರು ರಾತ್ರಿ ನಿದ್ರೆ ಮಾಡುವಂತಹ ಸಮಯದಲ್ಲಿ ಕೆಟ್ಟ ಕನಸುಗಳನ್ನು ಕಾಣುತ್ತಾರೆ. ಅಂತಹ ಕೆಟ್ಟ ಕನಸುಗಳನ್ನು ದೂರ ಮಾಡಿಕೊಳ್ಳಲು ತಲೆದಿಂಬಿನ ಕೆಳಗೆ ಒಂದು ಕತ್ತಿಯನ್ನು ಅಂದರೆ ಒಂದು ಚಾಕುವನ್ನು ಇಟ್ಟುಕೊಂಡು ನಿದ್ರೆ ಮಾಡುವುದು ಒಳ್ಳೆಯದು. ಇದು ಮನಸ್ಸಿಗೆ ಶಾಂತಿಯನ್ನು ತಂದುಕೊಡುತ್ತದೆ. ತುಂಬ ಜನರು ಮನೆಯಲ್ಲಿನ ಸಮಸ್ಯೆಗಳಿಂದ ರಾತ್ರಿ ಸಮಯ ನಿದ್ದೆ ಮಾಡಲಾರದೆ ಇರುತ್ತಾರೆ. ಅಂಥವರು ಮನೆಯ ಬೆಡ್ರೂಮಿನಲ್ಲಿ ಸುವಾಸನೆಯಿಂದ ಕೂಡಿದ ಮೇಣದ ಬತ್ತಿಗಳನ್ನು ಹೊತ್ತಿಸಿಕೊಳ್ಳಬೇಕು. ಒಳ್ಳೆಯ ಸುವಾಸನೆಯಿಂದ ಮನಸ್ಸಿಗೆ ಪ್ರಶಾಂತತೆ ಸಿಗುತ್ತದೆ. ಮನೆಯಲ್ಲಿ ಪಾಸಿಟಿವ್ ಎನರ್ಜಿಗಾಗಿ ಒಳ್ಳೆಯ ದೇವರ ಗ್ರಂಥಗಳನ್ನು ತಲೆಯ ಬಳಿ ಇಟ್ಟುಕೊಂಡು ನಿದ್ರೆ ಮಾಡುವುದು ಒಳ್ಳೆಯದು. ಇದರಿಂದ ಕೆಟ್ಟ ಶಕ್ತಿಗಳು ದೂರವಾಗುತ್ತದೆ. ಹಾಗೇನೇ ಮಾನಸಿಕ ಒತ್ತಡ ಕಡಿಮೆ ಮಾಡಲು ತಲೆದಿಂಬಿನ ಕೆಳಗೆ ಏಲಕ್ಕಿಗಳನ್ನು ಇಟ್ಟು ಮಲಗಿಕೊಳ್ಳುವುದು ಒಳ್ಳೆಯದು. ಮಲಗುವ ಸಮಯಕ್ಕೆ ಒಂದು ಸೂಕ್ತ ದಿನಚರಿಯನ್ನು ರಚಿಸುವುದು ಉತ್ತಮ. ನಿಮ್ಮ ನಿದ್ರೆಯ ಸಮಯವನ್ನು ಆನಂದಿಸಲು ನೀವು ಮಾಡಬಹುದಾದ ಸುಲಭ ವಿಧಾನ ಇದು. ಕಣ್ಣಿಗೆ ಮಲಗಿದ ತಕ್ಷಣ ಮತ್ತು ಒಂದಷ್ಟು ಸಮಯ ಸರಿಯಾಗಿ ನಿದ್ದೆ ಬರಲು ಈ ರೀತಿ ಮಾಡಿ. ನಿದ್ರೆಯ ಸಮಯದಲ್ಲಿ ನಿಮ್ಮ ದೇಹವು ಸಂಪೂರ್ಣ ವಿಶ್ರಾಂತಿಗೆ ಜಾರುತ್ತದೆ. ಆರೋಗ್ಯಕರ ಮೆದುಳಿನ ಕಾರ್ಯ ಮತ್ತು ನಿಮ್ಮ ದೈಹಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ನಿದ್ರೆ ಅತ್ಯಗತ್ಯ.
ಧನ್ಯವಾದ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಜೊತೆಗೆ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ಫೇಸ್ಬುಕ್ನಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ. So thanks for watching our videos.